ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಶುಭೋದಯ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಭಾಳ ಇಷ್ಟಪಟ್ಟು ನೋಡ್ತಾ ಇದ್ದೀರಾ ಎಲ್ಲರೂ. ಭಾಳ ಖುಷಿ ಆಗ್ತಾ ಇದೆ ನನಗೆ. ಇವತ್ತಿನ ವ್ಲಾಗ್ ಒಳಗೆ ಏನೇನಾಗ್ತದೆ ನೋಡ್ಕೊಂಡು ಬರೋಣ ಬರ್ರಿ. ಇಲ್ಲಿ ನೋಡಿ, ಮಸೂರ ಕಾಳು ಇರ್ತಾವಲ್ಲ, ಮೊಳಕೆ ಮಾಡಿ ಪಲ್ಯ ಮಾಡೇನಿ ಇವತ್ತು. ಭಾಳ ಟೇಸ್ಟ್ ಆಗ್ತದೆ ಅದು. ಹಿಂಗೆ ನಮ್ಮಲ್ಲಿ ರಸ ಅಂತಂದ್ರೆ ಈ ರೀತಿ ಗ್ರೇವಿ ಬೇಕು ನೋಡಿ ನಮ್ಮ ಮನೆಯೊಳಗೆ. ಈ ರೀತಿ ಮಾಡ್ಬೇಕು ನಾವು. ಗಟ್ಟಿ ಆದ್ರೆ ತಿನ್ನೋಕ್ಕಾಗಲ್ಲ. ಮತ್ತು ಚಪಾತಿ ಎಷ್ಟೊಂದು ರೆಡಿ ಮಾಡಿದೆ ನೋಡಿ. ಸುಜಾತ ಎಲ್ಲ ಹುರಿದ್ಲು ಪಟ್ ಪಟ, ಮತ್ತು ನಾ ಎಲ್ಲ ಲಟ್ಸ್ಕೊಟ್ಟೆ. ನಮ್ಮ ಚಪಾತಿ ರೆಡಿ ಆಗಿದಾವ. ಸುಜಾತ ಕರ್ಯಾದಾರ ನೋಡ. ಮತ್ತಿದು ಗ್ಯಾಸ್ ಕಟ್ಟಿ ನೋಡಿ, ಇಲ್ಲಿ ಚಕ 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 ಮಾಡಿಬಿಟ್ಟಿದಾಳ.
ಹೋದ ವರ್ಷ LKG ಇದ್ರು.
ಹಾಂ.
ಈ ವರ್ಷ UKG.
UKG, ಹಾಂ. ಈಗ ಮುಂದಿನ ವರ್ಷದಿಂದ ಒನ್ನ.
ಈಗ ಮರ್ಯಾದ ಫಸ್ಟ್ ಬರ್ದೇನೆ.
ಹಾಂ.
ಮುಂದಿನ ಸಲ ಮತ್ತೆ ಬೇರೆ ಫೋಟೋ ಕೊಟ್ಟು.
ಆಕೆ ಸ್ವಲ್ಪ ದೊಡ್ಡಾಕೆ ಆದ್ಮೇಲೆ ದೊಡ್ಡಾಕಿ ಫೋಟೋ ಬೇಕಲ್ಲ ಈಗ ಸಣ್ಣ.
ಅದೇ ಈಗ ಮೊದಲು ಹೋದ ಸಲ ಯಾವ್ದು ಕೊಟ್ಟಿವಿ ಅದನ್ನ ಕೊಟ್ಟಿವಿ.
ಹಾಂ ಹಾಂ.
ಕನ್ನಡ ಸರ್ ಇದು ಹಾಕಿದ ಈಕಿದ ಚಿಲಿಪಿಲಿ ಅದು ಅವ್ರದ್ದು ಅವ್ರದ್ದು. ಓಕೆ,
ಹ್ಞೂ.
ಇದು ಹಂಗೆ ಮೈನರ್ ಭಾಳ ನಂಗೆ ಭಾಳ ಏನಾಗಿರಲಿಲ್ಲ,
ನೀ ಏನ್ ಮಾಡತ್ತಿದ?
ಅದು ಭಾಳ ಇರೋದಿಲ್ಲ.
ಬಿಲೋ ಮ್ಯಾನೇಜಬಲ್ ಇತ್ತು.
ಹ್ಞೂ, ಖರೆ ಅಷ್ಟಕ್ಕೂ ಆಗೈತೆ ನಿಮಗೆ.
ಹಂಗ ಅಪ್ಪ ಡೋಸ್ ಡಿಪೆಂಡೆಂಟ್ ಐತೆ ನಂಗೆ ಗೊತ್ತ.
ಡೋಸ್ ಅಂದ್ರೆ?
ಸ್ವಲ್ಪ ದಿನ ಸ್ವಲ್ಪ ಆಗ್ತದೆ.
ಇಲ್ಲ, ಆಂಟಿಜನ್ ಬಿಫೋರ್
ಕ್ವಾಂಟಿಟಿ ಭಾಳ ಇದ್ರೂ ಬರೋಂಗಿಲ್ಲ.
ನೀ
ಇವ್ರು ಯಾವಾಗಲೂ ಪಾಪಡ್ ತಿಂತಾರೆ ಖರೆ, ಯಾವಾಗ ಏನಾಗಿಲ್ಲ. ಆಮೇಲೆ ಅವ್ರ ಇದ್ರೊಳಗೆ ಹೇಳ್ಯಾರ ನೋಡಿ, ಇಲ್ಲಿ ನೋಡಿ.
ಇನ್ಸ್ಟ್ರಕ್ಷನ್ ಶೀಟ್
ಹಾಂ, ಅದ್ರೊಳಗೆ ಅದ ಸೆಸ್ಮಿ ಆಯಿಲ ಇಲ್ಲ ಅಂತಂದ್ರೆ ಗ್ರೌಂಡ್ನಟ್ ಆಯಿಲ್ ಅಂತ ಹೇಳಿದ್ದಾರೆ. ಎರಡೂ ಹಾಕಿರ್ಬೇಕು ಅವ್ರು. ಸ್ವಲ್ಪ ಸ್ವಲ್ಪ ಇವ್ರಿಗೆ ತಿಂದಮೇಲೆ ಏನು ಭಾಳ ಏನು ತ್ರಾಸಾಗಿಲ್ಲ, ಸುಮ್ಮನೆ ಸ್ವಲ್ಪ ಸ್ವಲ್ಪ ಕೆರೆಸಿದಂಗೆ ಆಗತ್ತಿತ್ತಂತ ನಿನ್ನೆ. ಮತ್ತು ಆ ಬೆಳಿಗ್ಗೆ ಹೇಳಿದ್ರು ನಂಗೆ. ಆಮೇಲೆ ನಾವು ಆ ಪೇಪರ ತೆಗೆದು ನೋಡಿದ್ವು, ಯಾವಾಗ ಆಗಿರಲಿಲ್ಲ ಅವರಿಗೆ ತಿಂದಾಗದು. ಆಮೇಲೆ ಆಗೈತೆಲ್ಲ ನೋಡಿ. ಪಾಪಡೋದು ಈಗ ಅವ್ರು ತಿನ್ನೋದಿಲ್ಲ. ಈಗ ಪಾಪಡು ತಿನ್ನಕ್ಕೆ ಹೋಗಬೇಡ್ರಿ ರೀ. ಪಾಪಡಿಗೆ ಏನಾಗಲ್ಲ, ಪಾಪಡಿಗೆ ಏನಾಗಲ್ಲ ಅಂತಿದ್ರಲ್ಲ ಹೋಟೆಲ್ಗದು ಹೋದ್ಮೇಲೆ.
ಇದಾಗಲ್ಲ, ಅದು ಕೇಳ್ತಿದ್ದೀವಿ.
ಹಾಂ ಹಾಂ, ಖರೆ ಇವ್ರಿಗೆ ಇಲ್ಲಿಗೆ ಬರ್ದ ಬಿಟ್ಟಾರಲ್ಲ, ಕೇಳೇನು ತೊಗೋತೀರಿ?
ಬೆಳೆದ ಮತ್ತೆ ಆಯ್ತು, ಮತ್ತೆ ಅದು ನೋಡಿ ನಾವು.
ಅದೇ ನಾನು ಮನ್ಯಾಗ ಈಗ ನಾನು ಮನ್ಯಾಗ ನಾನೇ ಮಾಡಾಕಿ ನಾನು ಅದು ನೋಡಿಲ್ಲ ಅದ್ರ ಮೇಲೆ ಏನು ಬರ್ದಾರಂತ. ಹೊರಗಿಂದ ಕೊಡೋದಿದ್ರೆ ಸಹಿತ.
ಅಂದ್ರೆ ಯಾಕಂದ್ರೆ ನಮಗೆ ಪಾಪಡದಿಂದ ಏನಾಗಿರಲ್ಲ ಅದು ಒಂದು.
ಹಾಂ
ಆಮೇಲೆ ಪಾಪಡಿ ಮೇಲೆ ಹಚ್ಚಿರ್ತಾರೆ ಎಳ್ಳು, ಅದಕ್ಕೆ ಒಂದು ನೋಡಿ ತಿಂತೀವಿ ನಾವು.
ಹಾಂ ಹಾಂ, ಖರೆ ಇವ್ರು ಎಣ್ಣೆನ ಹಚ್ಚಾರಂತ, ಎಣ್ಣೆ ಇಲ್ಲಿ ಕಾಣಿಸಲ್ಲ ಈಗ
ಹ್ಞೂ, ಕರೆಕ್ಟ್.
ನೋಡಿ.
ಎಣ್ಣಿದೆಲ್ಲ ಆತಿತ್ತು ದೊಡ್ಡ ಪ್ರಾಬ್ಲಮ್.
ಹಾಂ, ಅದೇ.
ಅವಾಗ ಒಂದ್ಸರಿ ಅದು ಇದೇನೋ ಕಾಯಿ ತಿಂದು ಬಂದಿತ್ತಲ್ಲ ಪ್ರಸಾದ್.
ಹಾಂ ಹಾಂ, ಅದೇ ಅದೇ. ಹಾಂ, ಪ್ರಸಾದ್ ತಿಂದು ಬಂದಿದ್ರೆ ಅವಾಗೂ ಹಂಗಾಗಿತ್ತು. ಆಮೇಲೆ ನಮಗೆ ಎಳ್ಳು ಕಣ್ಣಿಗಾದರೂ ಕಾಣಿಸ್ತೈತೆ ಬಿಡು, ಕಣ್ಣಿಗೆ ಕಾಣಿಸ್ದಾಗ ನಾವು ನೋಡ್ಬೋದು. ಖರೆ ಎಳ್ಳಿನ ಎಣ್ಣೆ ಹಾಕಿದಾಗ ನಾವು ಯಾವ ರೀತಿ ವಿಚಾರ ಮಾಡೋದು ಹೇಳು. ಮತ್ತು ಅದು ಸಣ್ಣ ಪ್ರಮಾಣ ಅಂದ್ರೆ ಎಣ್ಣೆ ಸ್ವಲ್ಪ ಹಾಕಿದಾರೆ ಅನ್ನಟ್ಲೆ ಅವ್ರಿಗೇನು ಜಾಸ್ತಿ ಪ್ರಾಬ್ಲಮ್ ಆಗಿಲ್ಲ. ಗ್ರೇವಿ ಅದ ಪೂರ್ತಿ ಎಳ್ಳದ ಗ್ರೇವಿ ಮಾಡ್ತಿದ್ದಂದ್ರೆ ತ್ರಾಸ ಆಗ್ತಿತ್ತು ಅವ್ರಿಗೆ ಭಾಳ.
ಅದಕ್ಕೆ ನಾವು ಇಷ್ಟು ಕಾಳಜಿ, ಇವ್ರ ಬಗ್ಗೆ ಇಷ್ಟು ಕಾಳಜಿ ತೊಗೊಳಕ್ಕೆ ಎಲ್ಲಿ ನಾವು ಬರದೇ ಇರೋ ಕಾರಣ ಇದೆ ನೋಡಿ. ಯಾಕಂದ್ರೆ ಒಂಚೂರು ಮಾಡಕ್ಕೆ ಹೋದರೂ ಸಹಿತ ಏನಾದರೂ ಆಗ್ಕೊಡ್ತದ ಅಂತ ಹೇಳಿ ನಾವು ಹೆದರಿ ಯಾವುದೇ ಫಂಕ್ಷನ್ ಇರಲಿ, ಯಾವುದೇ ಇರಲಿ, ನಾವು ಜಾಸ್ತಿ ಅವಾಯ್ಡ್ ಮಾಡೋದು ಇದ್ರಿ ಇದ್ರ ಸಲುವಾಗಿ. ಅದ್ರ ಸಲುವಾಗಿ ಯಾರೂ ಏನು ಬರಲಿಲ್ಲ ಅಂತ ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡ್ರಿ. ನಾವು ಯಾಕಂದ್ರೆ ಬಂದು ಮನ್ಯಾಗ ಏನೂ ಇಲ್ಲದ ಮನ್ಯಾಗ ಈ ರೀತಿ ಮಾಡ್ಕೊಂಡು ಕೊಡ್ತಾ ಇದ್ದೀವಿ. ಹೊರಗೆ ಬಂದು ಅಂದರೆ ಏನು ಕತೆ ಹೇಳ್ರಿ. ಅಪ್ಪು, ಆರಾಮ ಅನ್ಸತ್ತಿದ್ದೀನಿ ಇನ್ನು?
ಆರಾಮ ಸರ್.
ತೋರಿಸ್ಕೊಂಡು ಬರ್ತಿ. ಜ್ವರ ಅದು ಕಮ್ಮಿ ಆಗ್ಯಾವೇನಿಲ್ಲ?
ನೋಡ್ತಾರೆ ಮೆಡಿಸಿನ್ ತೋರಿಸ್ತಾರೆ.
ಯಾಕಂದ್ರೆ ಹಂಗೆ ಮೈ ಮೇಲೆ ತಕೋತ ಕೂಡಬೇಡ. ಹೋಗೋದು ಬರೋದು, ಕಾಲೇಜಿಗೆ ಹೋಗೋದು ಬರೋದು ಇರ್ತದೆ. ಮತ್ತು ನೋಡ್ಕೊಂಡು ತೋರ್ಸ್ಕೊಂಡು ಬಾ. ಎಲ್ಲ ಕಡೆ ಕ್ಲೈಮೇಟ ಹಂಗಾಗೈತಿ ಏನೋ ಈಗ ಬಿಸ್ಲಿಗೆ.
ಬಿಸಿಲು ಮಳೆ.
ಅವರು ಹುಡುಗರದು ಆರಾಮದಾರ ಎಲ್ಲರೂ ಕಾಲೇಜ್ ಒಳಗೆ?
ಎಲ್ಲರೂ ಆರಾಮ.
Skipped posting class, so directly will be attending practicals. 2 o'clock it will start. By 1 o'clock will 1:10 will probably will leave from here. I will try to come by 1 o'clock.
ಅಪ್ಪನ ಶರ್ಟ್ ನೋಡಿದೆ ನೀನು? ಗುಲಾಬಿ ಶರ್ಟ್, ಗುಲಾಬಿ ಶರ್ಟ್ ಅಂತ ಮರಾಠಿ ಹಾಡ ಬಂದೈತೆ ಅದು. ಗುಲಾಬಿ ಸಾಡಿ, ಗುಲಾಬಿ ಸಾಡಿ ಅಂತ ಮರಾಠಿ ಹಾಡ ಬಂದೈತೆ. ಗುಲಾಬಿ ಸಾಡಿ, ಹೋಟ ಲಾಲ್ ಲಾಲ್. ನಿನಗೆ ಫ್ಯಾನಾ? ನಿನಗೆ ಫ್ಯಾನಾ? ಎಷ್ಟು ಸಾರಿ ಬಂದ್ ಮಾಡಿರಿ, ಬಂದ್ ಮಾಡ್ರಿ, ಫ್ಯಾನ್ ಬಂದ್ ಮಾಡ್ತೀರಿ ನೀವು, ಬಂದ್ ಮಾಡ್ತೀರಿ ನೀವು ಅಂತ ಜೋರು ಚೀರೋದ. ಈಗ ಫ್ಯಾನ್ ಹಚ್ಚಿರಿ, ಫ್ಯಾನ್ ಹಚ್ಚಿರಿ ಅಂತ ಈಗ. ಹಾಂ, ಗುಬ್ಬಿ ಗುಬ್ಬಿ, ದೊಡ್ಡ ಗುಬ್ಬಿ ಅದಿ ನೋಡಿ ಮನ್ಯಾಗ.
ಅನ್ಸಾತದ ಹಂಗ.
ಇವರು ಈಗ ಎಲ್ಲ ತಿಂಡಿ ಅದು ಮುಗಿಸ್ಕೊಂಡು ರೆಡಿಯಾಗಿ, ಸ್ವಲ್ಪ ಲೇಟ್ ಆಯಿತು ಆಫೀಸ್ಗೆ ಹೋಗ್ಲಿಕ್ಕೆ ಇವರಿಗೆ ಬೆಳಿಗ್ಗೆ. ಮತ್ತು ಲೇಟಾಗಿ ಆಫೀಸ್ಗೆ ಹೋಗಿದ್ದಾರೆ ನೋಡಿ ಈಗ. ಮತ್ತು ಆಮೇಲೆ ಸಮೃದ್ಧಿ ಕರೀಲಿಕ್ಕೆ ಮತ್ತೆ ಬರೋದಾರ. ಆಮೇಲೆ ಬಂದಮೇಲೆ ಮತ್ತೆ ಏನೇನು ಮಾಡ್ತಾರೆ ನೋಡೋಣ ಅವ್ರು. ಅದು ಎಷ್ಟು ಚಿಂತೆ ಮಾಡ್ತಾ ಇದ್ದೀರಾ ಹುಲ್ಲದ? ಹುಲ್ಲು ತೆಗೆದಿಡು, ಹುಲ್ಲು ತೆಗೆದಿಡು, ಮಳೆ ಬರ್ತದೆ, ಮಳೆ ದಿನಾಲೂ ಇರ್ತಾ ಇದ್ದೀರಾ, ದಿನಾಲೂ ಮಳೆ ಬರ್ತದೆ ಅಂತ ಇದ್ದೀರಾ.
ಮತ್ತೆ ಚಲೋ ಒಣಗಲಿ.
ಹ್ಞೂ, ಮತ್ತೇನು ಮಾಡಿ ಬಂದ್ರಿ ಮ್ಯಾಲೆ ಹೋಗಿ ಲ್ಯಾಪ್ಟಾಪ್ ಒಳಗೆ ಈಗ?
ಅದು ಫಿಗರ್ ಶೀಟ್ ಅದ.
ಹಾಂ.
Word file.
ಹಾಂ.
ವಾಟ್ಸಪ್ದಾಗ ಶೇರ್ ಮಾಡಿಕೊಂಡೆ.
ಹೌದಾ?
ಪಿ ಶೀಟ್ ಬೇಕಂದ್ರೆ.
ಹಾಂ.
ಬೆಳಿಗ್ಗೆ ಫೋನ್ ಮಾಡಿದ್ದೆ ನಾನು.
ಹಾಂ, ಏನು ಬೇಕಂತೆ?
ಅದು ಪ್ರೊಫಾರ್ಮ.
ಬೇಕಂತೆ.
ಹ್ಞೂ.
ಹ್ಞೂ ಹ್ಞೂ.
ಅವ್ರಿಗೆ.
ಹಾಂ, ಸರ್ ಅವರಿಗೆ, AC sir, Rajesh sir ಅವರಿಗೆ.
ಹ್ಞೂ. ಹ್ಞೂ.
ಹ್ಞೂ ಹ್ಞೂ, ಅವ್ರಿಗೆ ಕಳ್ಸಿಕೊಟ್ರಿ ನೀವು ವಾಟ್ಸಪ್ಲೆ. ಭಾಳ ಜವಾಬ್ದಾರಿ ನಿಮ್ಮದು, ಭಾಳ ಕೆಲಸಪ್ಪ ಅಂತ. ಹ್ಞೂ.
ಅದ್ರ ಭಾರಿ ಮಾಡಿ ನಾನು.
ಹ್ಞೂ, ಯಾರು ಮಾಡ್ಯಾರ? ನೀವು?
ಹ್ಞೂ.
ಮತ್ತು ಭಾರಿನೇ ಅದೆಲ್ಲ ನೀವು. ನೀವೇನು ಸಾದಾ ಅದೇರ? ಹ್ಞೂ, ಏನು ಆತಿದ್
ಟೈಮ್ ಪಾಸ್.
ಏನು ಆತಿದ್ರು ಶರ್ಟ್ ಅದು ಯಾರು ಏನಂದ್ರೆ ಆಫೀಸ್ದಾಗ? ಮತ್ತು ಏನೂ ಹೇಳೋದಿಲ್ಲ ನಂಗೆ. ನಾ ಎಲ್ಲ ಘೆರೆ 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 ಎಲ್ಲ ಹೇಳ್ತೇನೆ ನಿಮಗೆಲ್ಲ, ಹಂಚ್ಕೋತೇನೆ ವಿಷಯ. ಮತ್ತು ನೀವು ಯಾಕೆ ಹಾಗೆಲ್ಲ ಗಪ್ಪ ಗಪ್ಪ ಕೂಡ್ತೀರಾ? ಯಾವಾಗ ಮಾತಾಡಕ್ಕಲ್ಲ ಅವ್ರು?
ನಾನು ಕೇಳಿದೆ ಹೇಳ್ತೀನಿ,
ಎಷ್ಟು ದಿನ ಆತು ಮದ್ವೆ ಮಾಡ್ಕೊಂಡು ಹೇಳಬೇಕಂತ ಏನೂ ಹೇಳೋದಿಲ್ಲ. ನಾ ಕೇಳಿದಾಗ ಹೇಳ್ತೀರಿ, ಇಲ್ಲಾಂದ್ರೆ ಗಪ್ಪ ಇರ್ತೀರಿ ಒಳಗೆ ಒಳಗೆ. ಹಂಗೆ ಯಾಕದ? ಎಲ್ಲ ಬಂಡಲ್ ಮಾತು ಹೇಳ್ತಿರ್ತೀರ ನನಗೆ. ಇಲ್ಲ ಇಲ್ಲ, ಎಲ್ಲ ಬಂಡಲ್ ಮಾತುಗಳು ಅವು ನಂಗೆ ಏನೂ ಇಷ್ಟ ಇಲ್ಲ. ಇದು ಎಷ್ಟು ಇಂಪಾರ್ಟೆಂಟ್ ಅದು, ಯಾರು ಶರ್ಟ್ ಚಲೋ ಐತೆ ಅನ್ನತ್ತಿದ್ರು ಹೇಳಿ ನೋಡೋಣ, ಹುಡುಗ ಅಂದ್ರೇನು ಹುಡುಗಿ ಅಂದ್ರೆ?
ಬಾಬು.
ಹೌದಾ?
ಹಾಂ.
ಏನಂದ್ರು?
ಸುರೇಶನ ಭಾರಿ ಶರ್ಟ್ ಐತೆ ಅದು.
ಹಾಂ.
ಏನು ನಮ್ಮದೇ 200 ರೂಪಾಯಿ ಅದ. ನಾನು ಸುರೇಶನ ನಿಮಗೆ ಎಷ್ಟು ರೊಕ್ಕ ಅಂತ ಕೇಳಿಲ್ಲ ನಾ.
ಹ್ಞೂ. ಹ್ಞೂ.
ಶರ್ಟ್ ನಿಮ್ಗೆ ಭಾರಿ ಕಾಣತ್ತೆ.
ಹಾಂ, ಆಯ್ತು ಅವ್ರು ಚಲೋ ಆತಲ್ಲ ಮತ್ತೆ. ಒಬ್ಬರಾದರೂ ಅಂದ್ರಲ್ಲ, ಖುಷಿ ಆಯಿತು.
ಹ್ಞೂ.
ಮತ್ತು ಶರ್ಟ್ನು ಚಂದ ಕಾಣ್ಸಾತೀರಿ, ನೀವು ಚಂದ ಕಾಣ್ಸಾತೀರಿ.
ಚಲೋ.
ನೋಡಿ ಶಾಂಭವಿ, ಹಿಂಗಿರ್ತದೆ ನೋಡಿ ನಮ್ದು ಮಾತುಗಳಂದ್ರೆ.
ನಾ
ಮೊನ್ನೆ ಶಾಂಭವಿ ಹೇಳ್ಯಾಳ ನಂಗೆ, ಇಲ್ಲಿ ನೋಡಿ ಈ ಕಡೆ ಹೆಂಗೆ ತಿನ್ಸತ್ತಾರ ನೋಡಿ. ಮೊನ್ನೆ ಶಾಂಭವಿ ಹೇಳ್ಯಾಳ ನೋಡಿ ನಂಗೆ, ನೀವಿಬ್ಬರು ಒಬ್ರಿಗೊಬ್ರು ವಾದ ಮಾಡ್ಕೊ ಕೂತಿರ್ತೀರಲ್ಲ, ಅವಾಗ ನನಗೆ ಭಾಳ ಕೇಳೋಕ್ಕಾಗೋದಿಲ್ಲ, ಹಂಗೆ ವಾದ ಮಾಡಬೇಡ್ರಿ ಇಬ್ಬರು.
ಹ್ಞೂ. ಹ್ಞೂ.
ಆಮೇಲೆ ನೀವು ಯಾವಾಗ ಒಂದಾಗಿರ್ತೀರ ಅನ್ನೋದು ನಂಗೆ ಗೊತ್ತಿರಲ್ಲ, ಎಷ್ಟು ನಂಗೆ ಟೆನ್ಷನ್ ಆಗ್ತೈತೆ ಅವಾಗ.
ಸರಿ.
ಮತ್ತು ಹಂಗೆ ಯಾಕೆ ಮಾಡ್ತೀರಿ ಅದು, ಇಬ್ಬರು ಹಂಗೆ ಮಾಡೋದು ಬಿಟ್ಟು ಬಿಟ್ಟು ಬಿಡ್ರಿ ಅಂತ ಹೇಳ್ಯಾಳ ನೋಡಿರಿ.
ಬಿಡ್ಲ ಮತ್ತೆ ಬದ್ನೆಕಾಯಿ ಪೂರಿ.
ನೀವು ಬಿಡ್ರಿ ನನ್ನ ಜೊತೆ.
ನೀ ಎಲ್ಲಿ ಬಿಡಲಿ? ನೀ ಕೇಳಿದ್ರೆ ನಾನು ಉತ್ತರ ಕೊಡ್ತೀನಿ ಅಷ್ಟೇ.
ಓ, ಅದು ಬೇಡನ, ಅದು ಬಿಟ್ಟು ಬಿಡ್ರಿ ಈಗ.
ನಾನು ಉತ್ತರ ಕೊಡೋಂಗಿಲ್ಲ. ಹ್ಞೂ, ಆಯಿತು, ಸುಮ್ಮನೆ ಕೊಡ್ತಾನೆ ನೀನು ಕೇಳಿದ್ರೆ.
ಹಾಂ ಆಯ್ತು ನೋಡೋಣ, ಎಷ್ಟು ದಿನ ಸುಮ್ಮನೆ ಕೊಡ್ತೀರಾ ಕೊಡ್ರಿ.
ನಿನಗೆ ಯಾವ್ದು ಇಷ್ಟ ಅದ ಅದು ಮಾಡು.
ಆಯ್ತು ತಗೊಳ್ಳಿ, ಹಂಗೆ ಮಾಡೋಣ. ಅವಳು ಹೇಳ್ಯಾಳಲ್ಲ, ಈಗ ಏನೂ ಮಾತಾಡಬೇಡಿ ನನ್ನ ಜೊತೆ, ಗಪ್ ಕೂತ್ಬಿಡಿ.
ಹ್ಞೂ.
ತಗೋರಿ ಇದು. ಅನ್ನ ಬೇಕಾಗೈತೇನ?
ಮತ್ತೆ ಮಾತಾಡ, ಮತ್ತೆ ಮಾತಾಡ, ನಾನು ಬೇಕಾದ್ರೆ ತಗೋದು, ನಾಳೆ ಬಿಡ್ತೇನೆ.
ಯಾಕೆ ಚಪಾತಿದು ಮಾತಾಡೋದು ಬೇಡ? ಹಾಂ, ಏನೂ ಮಾತಾಡೋದು ಬೇಡ.
ಏನು ಹೇಳ್ತಾನೆ?
ಹಂಗಲ್ಲ, ವಾದ ಬೇಡ.
ಅದು ಮಾತಾಡೋ ಮೊದಲು ಏನು ಕೇಳಿದ್ರೆ ಉತ್ತರ ಕೊಡ್ತಾನೆ, ವಾದ ತಗೋ ಅಷ್ಟೇ. ವಾದ ಮಾಡುವಂಥ ಪ್ರಶ್ನೆ ಕೇಳ್ತೀನಿ, ಅಥವಾ ನಾವು ವಾದ ಮಾಡುವಂಗೆ ಯಾಕೆ ಮಾಡ್ತೀವಿ? ಸಿಂಪಲ್ ಅಲ್ಲ.
ಊಟ ಮಾಡಿ ಸಾಕು. ನಿಂಗೆ ಪಲ್ಯ ಬೇಕೇನು ಇನ್ನೂ ಸ್ವಲ್ಪ?
ನೀ ಹೆಂಗಂತ ಹಂಗೆ. ಚಪಾತಿ ತಿನ್ನಂದ್ರೆ ಚೊಲಿದು ಪಲ್ಯಕ್ಕೆ ಹೋಗು.
ಹೌದು ಹೌದು, ನಾ ಹೆಂಗೆ ಹೇಳ್ತೇನೆ ಹಂಗೆ. ಎಷ್ಟು ಸುಳ್ಳಾದರೂ ಹೇಳ್ತೀರಾ ನಿಮ್ಮಷ್ಟು ಸುಳ್ಳೆ. ಇದು ಪಿಂಕ್ ರೋಸ್ ಓಡಾಡಿದಂಗೆ ಆಗತೈತೆ ನೋಡಿ ನನಗಂತೂ ಈ ಬಟ್ಟೆ ನೋಡಿ. ನಾ ವಿಡಿಯೋ ಮಾಡತ್ತೇನಲ್ಲ.
ನೀ ವ್ಯಂಗ್ಯೊಳಗೆ ಮಾತಾಡೋದು ಯಾವಾಗ ಬಿಡ್ತೀಯ?
ಅಲ್ಲ, ನನಗೆ ನಿಜವಾಗ್ಲೂ ಪಿಂಕ್ ಕಲರ್ ರೋಸ ಓಡಾಡ್ದಂಗೆ.
ಪೋಯೆಟ್ ಅದೀನಿ.
ಹೌದಾ? ಹೌದು, ನಾ ಪೋಯಿಟ್ ಅದೇನೆ. ಏನು ಮಾಡ್ತಿ ಈಗ?
ನಾ ಏನು ಮಾಡಕ್ಕೆ ಬರೋದಿಲ್ಲ ಅದ್ರೊಳಗೆ. ನೀ ಯಾರ್ದು ಕೇಳಿ ಯಾವಾಗ?
ನಾ ಪೋಯಿಟ್.
ಯಾರ್ದು ಕೇಳಿ ಬಿಡ್ಲಿ, ನಂದಂತೂ ಯಾವಾಗ ಕೇಳಿ?
ಎಷ್ಟು ಸುಳ್ಳು ನೋಡಿ. ಯಾರು ಯೂಟ್ಯೂಬ್ ಚಾನೆಲ್ ತೆಗಿ ಅಂದ್ರೆ ನಾ ತೆಗ್ದೇನಿ. ನೀನು ದಿನಾಲು ಯಾರು ಡೈಲಿ ಲಾಗ್ ಮಾಡೋದು ನೋಡಿರಿ, ಎಷ್ಟು ಸುಳ್ಳು ಮುಖ ನೋಡಿರಿ. ಇಲ್ಲಿ ನೋಡಿರಿ, ಇವ್ರ ಮುಖ ನೋಡಿರಿ, ಎಷ್ಟು ಸುಳ್ಳು ಹೇಳಿದ್ರಿ ಇವರು. ಇವರೇ ಹೇಳಿದಾರೆ ನಂಗೆ ಡೈಲಿ ಲಾಗ್ ತೆಗಿಯಾಕ.
ಒಂದು ಕೇಳಿದ್ರೆ ಎಲ್ಲ ಅದ.
ನೋಡಿರಿ ಎಷ್ಟು ಸುಳ್ಳು ಹೇಳ್ತಾರೆ. ಮತ್ತು ಆಮೇಲೆ ಹೇಳ್ತೀನಿ ಗಪ್ರಿ ನಿಮಗೆಲ್ಲ ಒಂದೊಂದು ಇವ್ರದ್ದು ಎಷ್ಟು ಕೇಳಿ ನಾ ಮಾತಂತ.
ಈಗ ಸಾಕು ಬಿಡು.
ನೋಡಿ ಎಷ್ಟೊಂದು ಮೊಗ್ರ ಆಗಿದಾವ ಇವತ್ತು. ಭಾಳ ದಿನದ ನಂತರ ಮೊಗ್ರ ಹಿಂಗೆ ಇಟ್ಟಿದ್ದೀನಿ, ಭಾಳ ಖುಷಿ ಆಯ್ತು ನನಗೆ. ಘಮ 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 ಸ್ಮೆಲ್ ಬರ್ತಾ ಇದೆಯಪ್ಪ ಇಲ್ಲಿ ಬಂದ ತಕ್ಷಣ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಏನು ಮಾಡೋದು, ನಮ್ಮ ಮನ್ಯಾಗ ಹಿಂಗೆ ಕತಿ ಅದ ನೋಡ್ರಿ. ಇಲ್ಲಿ ನೋಡಿ, ಬ್ಯಾಗ್ ಹಾಕ್ಕೊಂಡು ಎಫ್ರಾನ್ ಹಾಕ್ಕೊಂಡು ಹಿಂಗೆ ಕೈಯಾಗ ಪೇಪರ್ ತೊಗೊಂಡು ಓಡೋದು. ಸ್ಟೂಡೆಂಟ್ ಅಂದ್ರೆ ಫಸ್ಟ್ ಇರ್ಬೇಕು ನೋಡ್ರಿ ನಮ್ಮ ಮನ್ಯಾಗ.
ನನಗ
ನೀ ಯಾರು ತಂಗಿ ಅದಿ? ಅವ್ನ ಕೈ ಮೇಲೆ ಕೈ ಹೊಡೆದು ಬಂದಿರ್ತಿ. ಇಲ್ಲಿ ನೋಡಿ ಹೆಂಗೆ ಮಾಡ್ತಾರೆ, ಇಲ್ಲಿ ನೋಡಿ ಕೆಲಸ, ಇಲ್ಲಿ ನೋಡಿ.
Shut down ಮಾಡಿದೆ, ಶಟ್ ಡೌನ್ ಮಾಡಿದೆ, ಬಟನ್ ಬಂದ್ ಮಾಡಿದೆ.
ಸಾವ್ಕಾಶ ಸಾವ್ಕಾಶ ಎಲ್ಲ ಮಾಡೈತಿ ನಡೀರಿ ನೀವು. ಎಷ್ಟು ಅವಸರ ಅಂತೇನು ನಾ ನಿಮ್ದು.
ಖರ್ಚು
ನಿಮ್ಮ ಜೇಬೊಳಗೆ ಮ್ಯಾಲೆ ಮ್ಯಾಲೆ ಇಟ್ಟು ಬಂದಿರ್ಬೇಕು.
ಎಲ್ಲೇ ಕಾಚಾವಿ.
ಮೇಲೆ.
ಹೌದು, ಮತ್ತು ಮ್ಯಾಲೆ ಇಟ್ಟಿರ್ತೀರಲ್ಲ, ಮ್ಯಾಲೆ ಓಡಿದ್ರಿ ನೀವು. ಶಾಂಭವಿ, ನಿಂಗೆ ಎಷ್ಟಾದರೂ ತ್ರಾಸಿದೆ. ಶಾಂಭವಿ ಓಡಬ್ಯಾಡ, ಸಾವಕಾಶ ನೀ. ಎಕ್ಸಾಮ್ ಟೈಮ್ದಾಗ ಏನೇನು ಕತಿ ನೋಡ್ರಿ ಇಲ್ಲಿ. ರೀ, ಯಾಕೆ ಹಿಂಗೆ ಮಾಡ್ತಾಯಿದ್ದೀರಾ? ಇಷ್ಟೊಂದು ಕೆಲಸ ನಮಗೆ.
ಖರ್ಚು.
ಆಫೀಸಲ್ಲಿ ಒತ್ತಡನ ಆಯ್ತಲ್ಲ, ನಿಧಾನಕ್ಕೆ ಬಾನಿ. ಸಿಕ್ತು ನೋಡಿ. ಅಲ್ಲಿ ಮ್ಯಾಲೆ ಹೋಗಿ ಲ್ಯಾಪ್ಟಾಪ್ ಕಡೆ ಹೋಗಿ ಕೂತಾರಲ್ಲ, ಅವಾಗ ಇಟ್ಟು ಬಂದಾರ ನೋಡಿ, ಮರ್ತು ಬಂದಾರ. ಬಾ ಬಾ, ಸ್ಲೋಲಿ. ನೀ ಹಾಕೋ ಈಗ ಶೂಸ್ ಅದು. ಇಲ್ಲಿ ಹಿಂಗೆ ಇವ್ರದ್ದು ಅವಸರ ಅವಸರ ಹಿಂಗದ ನೋಡ್ರಿ. ನಿನ್ನೆ ಏನು ಲೇಟ್ ಆಗಿತ್ತಂತ?
ಅಲ್ಲಿ ನಡುದಾರ ಒಬ್ರು ಸಿಕ್ಕಿದ್ದು, ಅವ್ರು ಕುಣ್ಸ್ಕೊಂಡು ಹೋಗಿದ್ರು.
ಮತ್ತೆ ಯಾರು ಸಿಕ್ಕಿದ್ರು? ನಂಗೇನು ಹೇಳೇನೇ ಇಲ್ಲ ನೋಡಿ. ನಾ ಗೆರೆ ಗೆರೆ ಎಲ್ಲ ಹೇಳ್ತೇನೆ, ಮತ್ತು ಇವ್ರು ನಂಗೇನು ಹೇಳಿಲ್ಲ ನೋಡಿ. ಯಾರು ಕೂತಿದ್ರಂತ ಗಾಡ್ಯಾಗ?
ನಂಗೆ ಗೊತ್ತೂ ಇಲ್ಲ ಅವ್ರ ಹೆಸರೇನು.
ಯಾರ್ರೀ? ನೋಡಿ ಏನು ಮಾಡೋದು ಕೆಲಸ, ಯಾರು ಇವ್ರಿಗೂ ಗೊತ್ತಿಲ್ಲ ಅಂತ ನೋಡಿ. ಬಾಯ್ ಬಾಯ್, ಸರಿ ಮಾಡ್ಕೋರಿ. ಬಂದ್ರು ನೋಡಿ ಶಾಂಭವಿರು. ಏನು ಜಗಳ ಮಾಡ್ಕೊತ ಬಂದ್ರ, ಏನು ಹೆಂಗೆ ಹೆಂಗೆ ಬಂದರು ನೋಡ್ಬೇಕೀಗ ಮತ್ತೆ. ಯಾಕೆ ಮತ್ತೆ ಜಗಳ ಆತ?
ಇಲ್ಲ.
ಮತ್ತೆ ಕಟ್ ಮಾಡ್ಯಾಕಂತ ಇದೀಯಾ?
ಫೋನ್ ಒಳಗೆ ಯಾರ ಜೊತೆ ಮಾತಾಡತ್ತಿದ್ದೆ?
ಇಲ್ಲಮ್ಮ, ನಿನ್ನ ಜೊತೆ ಮಾತಾಡ್ತಾ ಇದ್ದೆ. ನೀ ಬರುವಾಗ ನಾ ಫೋನ್ ಒಳಗೆ ಮಾತಾಡ್ತೇನೆ. ಆಯ್ತು ಬಿಡ ಆಮೇಲೆ. ನೀ
ಅವಾಗ ನಾ ಮತ್ತೆ ಹಿಂಗೆ ಹಿಂಗೆ ಅಂತ ಆ್ಯಕ್ಷನ್ ಮಾಡೋ
ಯಾಕಮ್ಮ ಹಂಗ್ಯಾಕ? ನೋಡಿ, ನಾನು ನಿನ್ನ ಮಾತು ಕೇಳ್ತೇನೆ, ನೀನು ಬೆಳಿಗ್ಗೆ ಅನ್ನತ್ತಿದ್ದು ನನ್ನ ಮಾತು ಕೇಳೋದಿಲ್ಲ ಅಂತ.
ನಾ ಇವತ್ತು ಅನ್ನಾದ ಮಾತು ಕೇಳ ಒಂದ್ಸಲ ಒಂದು ತಾಸಲ್ಲಿ ಕೂತಾನೆ.
ಜಾನ ಬಂಗಾರ, ನೀ ಭಾಳ ಜಾನ ಇದ್ದೀ ನೋಡು, ಭಾಳ ಜನ ನೋಡಿ ಎಷ್ಟು ಜನ ಅದಾಳ, ಎಲ್ಲ ಮಾತು ಕೇಳ್ತಾಳ ನೋಡಿ ನಮ್ಮ ಮನ್ಯಾಗ.
ಗ್ಲೂಕೋಸ್. ಸಾಕು.
ಚಲೋ ಆತಲ್ಲ ಎಕ್ಸಾಮ್ ಇವತ್ತಿಂದ?
ಅವರಂತೂ ಬಂದು ಮೊದಲು ಹಿಂಗೆ how are you ಅಂತ ಕೇಳಿ ಸುಮ್ಮನೆ.
ಹೌದಾ? ಹ್ಞೂ
ಆಮೇಲೆ ಸ್ಟಾರ್ಟ್ ಆಯ್ತು.
ಹ್ಞೂ ಅವರೆಲ್ಲ ಮೊದಲು how are you ಅಂತ ಕೇಳ್ತಾರ.
ಅವ್ರು ಸರ್ ಅಷ್ಟೇ ಕೇಳಿದ್ರು.
ಅವರೇ ಕೇಳಿ ಸರ್ ಅಷ್ಟೇ ಕೇಳಿದ್ರ. ಅಲ್ಲ, ಖುಷಿ ಆಯ್ತಲ್ಲ? ಆಯ್ತು, ಈಗ ಇವತ್ತಿಂದ ಈ ವರ್ಷದ ಎಕ್ಸಾಮ್ದ ಇದನ್ನು ಈ ವರ್ಷದ
ನಾಳೆ ಎಲ್ಲರಿಗೂ ಮಹಾನ್ ಎಕ್ಸಾಮ್ ಅಂತ ಹೇಳಿದ್ದೆಲ್ಲ ನಾ.
ನಾಳೆ ಮಹಾನ್ ಎಕ್ಸಾಮ್
ಹಾಂ, ಪ್ಯಾಥಾಲಜಿ. ಅದ್ರಾಗ ಭಾಳ ಓದೋದು ಇರ್ತೈತೆ.
ಪ್ಯಾಥಾಲಜಿ. ಹೌದಾ?
ಇವತ್ತು ಆಗೋದಿಲ್ಲ.
ಓದೋದು ಆಗೋದಿಲ್ಲ, ಇದು ಯಾವಾಗ ಆಗೋದು?
ನಾಳೆ ಮಟ್ಟ.
ಏನಮ್ಮ?
ನೀನು ಆರಾಮ ಅನ್ಸೋತ?
ಆರಾಮೈತಿ.
ಆರಾಮಾಗೈತೆ.
ಅಮ್ಮ, ಇಲ್ಲೊಂದು ಸ್ಯಾನಿಟೈಸರ್ ಡಬ್ಬ ಐತೆ, ಎಲ್ಲಿ ಹೋತದ?
ಅಲ್ಲಿ ಇರ್ಬೋದಲ್ಲಿ ಕಪಾಟ್ದಾಗಿಟ್ಟೆ ನಾನು ನೋಡ್ತೇನೆ. ಇಲ್ಲಿ ನೋಡಿ, ಬೆಳಿಗ್ಗೆ ಪಲ್ಯ ಬೇಕಾಗಿತ್ತು ಇನ್ನೂ, ಅದು ಅಷ್ಟು ಎಲ್ಲರಿಗೂ ಕರೆಕ್ಟ್ ಆಯ್ತು ಅದು. ಮತ್ತು ಅದಕ್ಕೆ ಈಗ ಅದನ್ನು ಸ್ವಲ್ಪ ಪಲ್ಯ ತಿಂದಳು. ಮತ್ತೀಗ ಬುರ್ಜಿ ಮಾಡಂತಂದಳು, ಈ ಚಪಾತಿ ಬುರ್ಜಿ ತಿನ್ನತ್ತಾಳ ನೋಡಿ. ನೋಡಿ ಎಷ್ಟೆಲ್ಲ ಇದಾಗ್ತದೆ ಮನೆ ಒಳಗೆ. ಇಲ್ಲೇ ಇಲ್ಲಿಂದ ಇಲ್ಲೇ ಐತಿ, ಆರಾಮ್ ಬಂದು ಇಲ್ಲಿಂದ ಇಲ್ಲೇ ಊಟ ಮಾಡ್ತಾಳೆ. ನಂಗೇನು ಅಂತಾಳೆ ಗೊತ್ತಾ, ನಾನು ಹಾಸ್ಟೆಲ್ದಾಗ ಇರಾಕಿದ್ದೇನೆ, ನಾನು ರೂಮ್ ತೊಗೊಳಕಿದ್ದೇನೆ, ನಾನು ಅಲ್ಲಿ ಇದ್ದು ಬರ್ತೇನೆ, ನನಗೆ ಮನೆ ಒಳಗೆ ಅಭ್ಯಾಸ ಮಾಡೋ ಟೈಮ್ ಸಿಗ್ತಾಯಿಲ್ಲ, ಎಲ್ಲರೂ ಬರ್ತಾರೆ ಹೋಗ್ತಾರೆ, ಬರೀ ನೀವು ಅದ್ರೊಳಗೆ ಇದು ಮಾಡ್ಕೊತ ಕೊಡ್ತೀರಿ, ನನಗೆ ಯಾವಾಗ ಟೈಮ್ ಕೊಡ್ತೀರಿ ಅಂತಾಳೆ. ಅಲ್ಲಿ ಯಾರು ಹಾಸ್ಟೆಲ್ದಾಗ ಹಿಂಗೆ ಬಿಸಿ ಬಿಸಿ ಪಟ ಪಟ ಯಾರು ಮಾಡ್ಕೊಡ್ತಾರೆ ಹೇಳಿ ನೋಡೋಣ. ಎಲ್ಲ ನನ್ನ ಮಕ್ಕಳು ಎಷ್ಟು ಜನ ಓದ್ತಾ ಇದ್ದಾರೆ, ಅಪ್ಪನ ಫ್ರೆಂಡ್ಸ್, ಸಮ್ಮನ ಫ್ರೆಂಡ್ಸ್, ನನಗೆ ಎಷ್ಟು ಬೇಜಾರಾಗ್ತದೆ ಗೊತ್ತದ. ನಿಮಗೆಲ್ಲ ಮಾಡ್ಕೊಡ್ಬೇಕಾದ್ರೆ ಆ ಹುಡುಗರನ್ನು ಅಮ್ಮ ನನಗೆ ಮಾಡಿಕೊಡು ಅಂತ ಹಾಸ್ಟೆಲ್ ಒಳಗೆ ಯಾರು ಕೇಳ್ತಾರೆ? ಎಷ್ಟು ಇದಾಗ್ತದೆ ಗೊತ್ತದ. ಎಷ್ಟು ಅದು ಊಟದ ಹಸಿವು ಆದಾಗ ಅದು ಊಟ ತಂದು ಊಟ ಮಾಡೋದಿರ್ತದಲ್ಲ, ಆ ಖುಷಿ ಎಷ್ಟು ಇದು ಮನಸ್ಸಿಗೆ ಇದು ಕೊಡ್ತದೆ. ಪಾಪ ಅವ್ರು ತಾನೇ ಹೋಗಿ ತಾನೇ ತಗೊಂಡು ತಾನೇ ಏನಾದರೂ ಒಂದು ತೊಗೊಂಡು ತಿನ್ಬೇಕಾಗ್ತೈತಿ. ಯಾಕಂದ್ರೆ ಟೈಮಿಗೆ ಅವ್ರು ಕೊಡಲ್ಲ, ಅನಿವಾರ್ಯ ಆಗ್ತೈತಿ. ಮತ್ತು ಅವಾಗ ಅವ್ರು ತಿನ್ನಬೇಕು. ಮತ್ತು ನಿನಗೆ ಹೆಂಗೆ ಅನಿಸ್ತದೆ ಹೇಳಿ ನೋಡೋಣ.
कुछ पाकर खोना है, कुछ खोकर पाना है।
ಯಾಕೆ ಅವ್ರು ಅಷ್ಟೆಲ್ಲ ಕಷ್ಟಪಡ್ತಾ ಇದ್ದಾರೆ ಪಾಪ ಅಲ್ಲಿ, ಯಾಕೆ?
जिंदगी का मतलब तो आना और जाना है। ತಿಳಿತು?
ತಿಳಿತಮ್ಮ, ಇಲ್ಲಿ ತಿಳಿತಲ್ಲ, ತಿಳಿತು.
ಏನು ತಿಳಿಸಿ ಹೇಳಿ.
ಅದಕ್ಕೆ ಹೇಳ್ತಾ ಇದ್ದೀನಿ, ಹೆಂಗೆ ಬರ್ತದಲ್ಲ ಶಾಂಭವಿ ನಾವು ಹೋಗಾಕ ಕಲಿಬೇಕು, ಹೆಂಗೆ ಸಿಚುವೇಶನ್ ಬರ್ತದಲ್ಲ ಹಂಗೆ ನಾವು ಸ್ಟ್ರಾಂಗ್ ಆಗಬೇಕು, ಎಲ್ಲದಕ್ಕೂ ನಾವು ರೆಡಿ ಇರ್ಬೇಕು. ಅನಿವಾರ್ಯ ಇದ್ದಾಗ ಎಲ್ಲ ಇದ್ದಾಗ ಆಮ್ಲೆಟು ಒಂದು ತುತ್ತು ತಿನ್ನು ನೋಡ್ಲ ನಿಂಗೆ ಬೇಕಂದ್ರೆ. ಅಪ್ಪಂದು ಪ್ಲೇಟು ನೋಡಿ, ಇನ್ನೂ ಅಪ್ಪು ಬರೋಕ್ಕಿಂತ ಮೊದಲು ಇನ್ನೂ ಬಟ್ಟೆ ಚೇಂಜ್ ಮಾಡಿ ಬರೋಕ್ಕಿಂತ ಮೊದಲು ಪ್ಲೇಟ್ ರೆಡಿ ಐತೆ ನೋಡು ಅವಂದು. ಹಿಂಗಿರ್ತದೆ ನೋಡಿ ಮನೆ ಅಂತಂದ್ರೆ, ಮನೆ ಅಂದ್ರೆ ಅಮ್ಮ ಅಂದ್ರೆ ನಮ್ಮ ಮನೆ ಒಳಗೆ ಕೆಲಸ. ಮೊದ್ಲಿನ ಜನ ಎಲ್ಲ ಬ್ಯಾಗ್, ರೇಷನ್ ಸಾಮಾನು ಅದ ಇದು ಹಿಂಗೆ ಹೆಗಲ ಮೇಲೆ ಹೊತ್ಕೊಂಡು ಹೋಗ್ತಿದ್ರು. ನಮ್ಮ ಮನ್ಯಾಗ ಬುಕ್ಸ್ ಎಲ್ಲ ಹೆಗಲ ಮೇಲೆ ಹೊತ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ. ಇಲ್ಲಿ ನೋಡ್ತೀರಾ, ಇಂಥ ಕೆಲಸ ಅದ ನೋಡಿ ನಮ್ಮ ಮನ್ಯಾಗ. ಎಲ್ಲರೂ ಕುತ್ಕೊಂಡು ನಮ್ಮ ವಿಡಿಯೋ ನೋಡ್ತಾ ಇದ್ದಾರೆ. ಶರಣನ ಫ್ರೆಂಡ್ಸ್ ಎಲ್ಲ ಎಷ್ಟು ನಗ್ತಾ ಇದ್ದಾರೆ, ಎಷ್ಟು ಕಾಮಿಡಿ ಮಾಡ್ತಾ ಇದ್ದಾರೆ, ಎಷ್ಟು ಖುಷಿಯಿಂದ ವಿಡಿಯೋಸ್ ನೋಡ್ತಾ ಇದ್ದಾರೆ. ನನಗೂ ಭಾಳ ಖುಷಿ ಆಯಿತು. ಮತ್ತು ನನಗೆ ವಿಡಿಯೋಸ್ ಮಾಡಬೇಕಂತ ಇಷ್ಟ ಆಯಿತು. ಅವರು ಎಲ್ಲರೂ ಕುತ್ಕೊಂಡು ಹೆಂಗೆ ವಿಡಿಯೋಸ್ ಎಲ್ಲ ನೋಡ್ತಾರೆ ನೋಡ್ರಿ ಅಂತ ಎಲ್ಲಿ ಬರ್ರಿ ನೋಡೋಣ, ಹೆಂಗೆ ಹೆಂಗೆ ಮಾಡ್ತಾ ಇದ್ದಾರೆ ಅವರು, ಎಷ್ಟು ಕಾಮಿಡಿ ಮಾಡ್ತಾ ಇದ್ದಾರೆ, ಎಷ್ಟು ನಗಿಸ್ತಾ ಇದ್ದಾರೆ ನೋಡೋಣ ಬರ್ರಿ.
ಏ ಚೆನ್ನಾಗಿದೆ ನೋಡಿ ಇದು. ಅಂಕಲ್ ನೋಡಿದ್ರೆ ಹೊಡಿತಾರೆ ನನಗೆ. ನಿಂತ್ಕೊಂಡು.
ಜಿಯಪ್ಪ ಬ್ಯಾಡ್ ಬೇಡ.
ಸೇಮ್ ಕಾಪಿ ಹಿಡ್ದಲ್ಲ ಮಾರ್ರೆ ನಡಿಯೋಲೆ.
ಮಾಡೋದು ಮಿಸ್ ಮಾಡೋದು ಮತ್ತು.
ಬರ್ಕೊಂಡಿರು.
Hand writing.
ಸರಸ್ಕ್ರೈಬ್ ಸರಸ್ಕ್ರೈಬ್.
ಇರ್ಲಿ ಬಾ ಡಾಂಗ್.
ನಡೀರಿ, ಸಾಕ್ ನಡೀರಿ. ಅದು ಚಲೋ ಬಂದೈತೆ ಭಾಳ.
ಇದು ಬೇಡ.
ತೋರಿಸ್ರಿಯಪ್ಪ ನಂದು.
ಶರಣ್ ಅಡಿಗೆ ಮಾಡ್ತಿದ್ದಾನೆ.
ಹೊಲಸು ಹೊಲಸು.
ನಾ ಅವಾಗ ಎದ್ದು ಬಂದಿದ್ದೆ.
8 ಗಂಟೆಗೆ ಎದ್ದೇಳ್ತೀಯ ಮನೆಯಲ್ಲಿ?
ಇಲ್ಲ.
ನಾವು
ಪಕ್ಷಿ, ಆ ಸ್ಕ್ವಿರಲ್ ಸ್ಕ್ವಿರಲ್ ತಿನ್ನತೈತೆ ನೋಡಿಲ್ಲ.
ಸ್ಕ್ವಿರಲ್
ಮ್ಯಾಂಗೋ ತಿನ್ನತೈತೆ.
ವ್ಯೂಸ್ ಎಷ್ಟಾಗಿದೆ ಅದಕ್ಕೆ? 57. ನಿಮ್ಮ ಚಾನಲ್ ನೋಡಂತಡೆ.
ನಾ ಮಾಡೋದಿಲ್ಲ.
ಈಗ ನೋಡಿ, ವ್ಯೂಸ್ ಜಾಸ್ತಿ ಬಂದವ ನೋಡಿ. ಯೂಟ್ಯೂಬ್ ಶಾರ್ಟ್ಸ್. ನಿನ್ನ ತಂಗಿ ಅದಕ್ಕೆ ವಿಡಿಯೋ ವ್ಯೂಸ್ ಜಾಸ್ತಿ ಬಂದವ ನೋಡೋದು.
ಶರಣನ್ನು ಇರ್ತೈತಿ.
ಇಲ್ಲಿ ನೋಡಿ, ಇಲ್ಲಿ ಒಂದು ನೋಡು, 4K.
ನಮ್ಮ ಪಪ್ಪ ಮಮ್ಮಿದಿದ್ರೆ ನೋಡ್ತಾರೆ ಜನ ಭಾಳ, ನಂದಿದ್ರೆ ಸ್ವಲ್ಪ ನೋಡೋದಿಲ್ಲ.
ಯಾವ ಫ್ರಿಜ್ ತೊಗೊಂಬಂದಿನಿ ಏನೋ ಗೊತ್ತಿಲ್ಲ ನಮ್ಗೆ. ಒಳ್ಳೆ ಫ್ರಿಜ್ ಯಾವ್ದಂತ ನಮ್ಗೆ ಕಮೆಂಟ್ ಮಾಡಿ.
ಜಿಯಪ್ಪ ಬ್ಯಾಡ್ ಬಿಡ್, ಬ್ಯಾಡ್ ಬಿಡ್ ಜಿಯಪ್ಪ ಬ್ಯಾಡ್. ಜಿಯಪ್ಪ ಸಾಕು. ಲೈಕ್ ಲೈಕ್ ಅದ ಲೈಕ್.
ಏ ಇರೋ ಇನ್ನೊಂದ್ಸಲ. ಏ ಎಲ್ಲಾರು ನೋಡ್ರು, ಏ ಮೂವರು ನೋಡ್ರು. ಅಲ್ಲಿ ಅಲ್ಲಿ ಇಡು, ವ್ಲಾಗಲ್ಲಿ ಬಂದು ನೋಡ್ತು, ವ್ಲಾಗಲ್ಲಿ ಹಾಕ್ತಾನ ನಾನು.
ಇಡು ಮತ್ತೆ.
ಒಂದೊಂದು ಲಾಗ್ ಮಾಡ್ತಾನ ಅಲ್ಲಿ. ಹಾ, ಸರಿ ತೋರ್ಸೋದಲ್ಲ ಅಲ್ಲಿ. ಎಲ್ಲಿ ಹೊಸ ಫ್ರಿಜ್?
ನೋಡ್ಕೊಂಬಂದ್ರಲ್ಲ ಹೆಂಗೆ ಎಲ್ಲರೂ ಇವತ್ತಿನ ಲಾಗ್ ಒಳಗೆ ನಾವೆಲ್ಲರೂ ಏನೇನು ಮಾಡಿದ್ವಿ, ಯಾವ ಥರ ಇತ್ತು ಇವತ್ತಿನ ಲಾಗ, ನಿಮ್ಗೆ ಇಷ್ಟ ಆಗ್ತದಲ್ಲ? ಇಷ್ಟ ಆಗಿತ್ತಂದರೆ ನೀವೇನು ಮಾಡಬೇಕು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ಕಮೆಂಟ್ ಮಾಡೋಕೆ ಮರಿಬೇಡ್ರಿ. ಮತ್ತು ಈ ಮನೆ ಮಗಳನ್ನು ಹಿಂಗೆ ಮುಂದಕ್ಕೆ ತೊಗೊಂಡೋಗ್ರಿ. ಖುಷಿಯಾಗಿರ್ಬೇಕು ಮತ್ತು ನಗ್ನಗ್ತಾ ಇರಬೇಕು, ಪ್ರೀತಿಯಿಂದ ಇರಬೇಕು. ಯಾರ ಜೊತೆ ಇರ್ತೀರಲ್ಲ ಅವ್ರ ಜೊತೆ ಜಗಳ ಅದು ಮಾಡ್ಕೊತ ಕೂಡಬೇಡಿ. ಹಾಂ, ಖುಷಿಯಾಗಿರ್ರಿ.